ಹಾಯ್, ಹಲೋ, ನಮಸ್ಕಾರ. RJ Nayana ಕಡೆಯಿಂದ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನ ಹಾಗೆ ಕಮೆಂಟ್ ಮಾಡೋದನ್ನ ಮಿಸ್ ಮಾಡಬೇಡಿ. ಹಾಗೆ ಇನ್ನೂ ಓಕೆ ಅಂತ ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಕೂಡ. Hi. Hi. How are you?
Fine.
ನೀವು ಮಡಿಕೇರಿಗೆ ಹೋಗೋದಕ್ಕೆ ಸರಿಯಾದಂತಹ ಒಂದು ಟೈಮ್ ವರ್ಷದಲ್ಲಿ ಯಾವುದು ಅಂತ ಕೇಳಿದ್ರೆ ಸೆಪ್ಟೆಂಬರ್ ಟು ಜೂನ್. ಹೌದು, ಈಗ ಸೆಪ್ಟೆಂಬರ್ ತಿಂಗಳ ಮಧ್ಯಭಾಗದಲ್ಲಿದ್ದೀವಿ ನಾವು. ಖಂಡಿತವಾಗಿಯೂ ನೀವು ಮಡಿಕೇರಿಗೆ ವಿಸಿಟ್ ಮಾಡಬಹುದು ಈ ಸಮಯದಲ್ಲಿ. ಆ್ಯಂಡ್ ಮಡಿಕೇರಿಯ ವಿಶೇಷತೆ ನಾನು ಹೇಳಬೇಕಾಗಿಲ್ಲ ನಿಮಗೆ. ಅಲ್ಲಿನ ತಂಪಾದಂತಹ ಒಂದು ಹವಾಮಾನದಿಂದ ಹಿಡಿದು ಅಲ್ಲಿಯ ಹಸಿರಾದಂತಹ ಬೆಟ್ಟ ಗುಡ್ಡಗಳು, ಅಲ್ಲಿನ ಪ್ರಾಕೃತಿಕ ಸೌಂದರ್ಯ ನಮ್ಮನ್ನ ಯಾವಾಗಲೂ ಕೈ ಬೀಸಿ ಕರಿತಾ ಇರುತ್ತೆ ಅಲ್ವಾ? ಪಶ್ಚಿಮ ಘಟ್ಟಗಳಲ್ಲೇ ಇರುವಂತಹ ಸುಂದರವಾದಂತಹ ಹಿಲ್ ಸ್ಟೇಷನ್ಸ್ಗಳಲ್ಲಿ ಒಂದು ಮಡಿಕೇರಿ. ಹಾಗೆ ಇದು ಕೊಡಗು ಜಿಲ್ಲೆಯಲ್ಲಿರುವಂತಹ ಸುಂದರವಾದಂತಹ ಪ್ಲೇಸ್ ಅಲ್ವಾ? ಇಲ್ಲಿರುವಂತಹ ಒಂದು ಆಕರ್ಷಣೆ ಏನಪ್ಪಾ ಅಂತ ಹೇಳಿದ್ರೆ ರಾಜಾ ಸೀಟ್ ಇರಬಹುದು, ಹಾಗೆ ಅಬ್ಬಿ ಫಾಲ್ಸ್ ಇರಬಹುದು, ಇನ್ನು ಓಂಕಾರೇಶ್ವರ ಟೆಂಪಲ್ ಇರಬಹುದು, ನದಿಗಳ ಸಂಗಮ ಪ್ರದೇಶ ಇರಬಹುದು, ಹಾಗೆ ಮಾಂದಲ್ಪಟ್ಟಿ, ಇವೆಲ್ಲವೂ ಕೂಡ ಭೇಟಿ ನೀಡಲೇಬೇಕಾದಂತಹ ಪ್ಲೇಸ್ಗಳಲ್ಲಿ ಒಂದು. ಸಾಮಾನ್ಯವಾಗಿ ಹನಿ ಹನಿ ಮಳೆ ಬರ್ತಾ ಇರಬೇಕಾದ್ರೆ, ಮಂಜು ಕೂಡ ಜೊತೆಯಲ್ಲಿ ಸೇರಿರ್ಬೇಕಾದ್ರೆ ಮಡಿಕೇರಿಯ ಪ್ರವಾಸ ಅನ್ನೋದು ಬೇರೆ ಯಾವುದೋ ಲೋಕಕ್ಕೆ ಕರೆದುಕೊಂಡು ಹೋದಂತಹ ಅನುಭವವನ್ನ ನೀಡುತ್ತೆ. ಮಡಿಕೇರಿಗೆ ಸ್ಕಾಟ್ಲ್ಯಾಂಡ್ ಆಫ್ ಇಂಡಿಯಾ ಅಂತ ಕರೀತಾರೆ. ಕರ್ನಾಟಕದ ಕಾಶ್ಮೀರ ಅಂತ ಕರೆಸ್ಕೊಳ್ಳೋ ಮಡಿಕೇರಿಯಲ್ಲಿ ಏನೇನಿದೆ ಅಂತ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಹಾಗೆ 2.5 ವರ್ಷ ಆದ್ಮೇಲೆ ನಾನು ಈ ಸಲ ಮಡಿಕೇರಿಗೆ ಹೋಗೋದಕ್ಕೆ ಇನ್ನೊಂದು ಕಾರಣ ಕೂಡ ಇತ್ತು. ಅದು ನನ್ನ ಫ್ರೆಂಡ್ ಮನೆ ಗೃಹ ಪ್ರವೇಶಕ್ಕೆ ಹೋಗೋದಕ್ಕಾಗಿರ್ಲಿಲ್ಲ. ಹಾಗಾಗಿ ಈಗ ಕಾಲ ಕೂಡಿ ಬಂದಿತ್ತು. ಹಾಗೆ ಅವರ ರೆಸ್ಟೋರೆಂಟ್ ಜೊತೆಗೆ ಒಂದಿಷ್ಟು ಪ್ಲೇಸ್ಗಳು ಈ ಒಂದು ವಿಡಿಯೋದಲ್ಲಿ. 2 ವರ್ಷ ಆಯ್ತು, ಮನೆ ಗೃಹ ಪ್ರವೇಶಕ್ಕೆ ಬರ್ಬೇಕಿತ್ತು, ಮನೆ ಗೃಹ ಪ್ರವೇಶಕ್ಕೆ ಬರ್ಲಿಲ್ಲ.
ಹಾಗೆ ಈಗ ಕಾಲಿಟ್ಟಿದ್ದೀರಾ? ಗೃಹ ಪ್ರವೇಶಕ್ಕೆ ಬಂದಿಲ್ಲ, ಈಗ ಕಾಲಿಟ್ಟಿರೋದು ಫ್ಯಾಮಿಲಿ ಸಮೇತ.
ಅದಕ್ಕೋಸ್ಕರ ಎಲ್ಲ ಒಟ್ಟಿಗೆ ಬಂದಿದ್ದು. ಆಕ್ಚುಲಿ ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಚೇತನ, ನಾವು
ತುಂಬಾ ಅಕ್ಕ ಅಂದ್ರೂ ತಪ್ಪಿಲ್ಲ.
ಕೆಲವು ಸಂಬಂಧಗಳು ಹಾಗೆ ತುಂಬಾ ಸ್ಪೆಷಲ್. ಸೊ ಮನೆ ನೋಡ್ಕೊಂಡು ಬರೋಣ ಬನ್ನಿ. ಮನೆ ಎಂಟ್ರಿ ಆಗ್ತಾ ಇದ್ದ ಹಾಗೆ ಸ್ವಾಗತ ಮಾಡಿದ್ದು ಹಚ್ಚ ಹಸಿರಿನ ಗಿಡಗಳು ಆ್ಯಂಡ್ ಜೊತೆಗೆ ಒಳಗಡೆ ಹೋದ ತಕ್ಷಣ ಮೀನುಗಳು. ಎಸ್, ಮನೇಲಿ ಇರುವಂತಹ ವಸ್ತುಗಳಿಗೆ ಜೀವ ಬರೋದು ಯಾವಾಗ ಗೊತ್ತಾ? ಮನೆಯವರು ಮಾತಾಡಿದಾಗ, ಅಲ್ಲೊಂದು ಆತ್ಮೀಯತೆ ಇದ್ದಾಗ, ಮುಖದಲ್ಲಿ ನಗುವಿದ್ದಾಗ. ಅಲ್ಲದೆ ಹೋದ್ರೆ ಎಷ್ಟು ದೊಡ್ಡ ಮನೆ ಇದ್ರು, ಮನೆ ತುಂಬಾ ಕಲರ್ಫುಲ್ ಆಗಿರೋ ವಸ್ತುಗಳು ತುಂಬಿಕೊಂಡಿದ್ರು ಅದು ಸಪ್ಪೆ ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ.
ಧನ್ವಿ,
ಧೃತಿ ಅಬಾಕಸ್ ಕ್ಲಾಸಿಗೆ ಹೋಗೋದಕ್ಕೆ ರೆಡಿ ಆಗ್ತಿದ್ದಾಳೆ. ಎರಡು ಪುಟ್ಟ ಮಕ್ಕಳು, ಆ ಮಕ್ಕಳ ಖುಷಿ ನೋಡಬೇಕು. ನಮ್ಮನೆಗೂ ನಿಮ್ಮನೆಗೂ ಎಲ್ಲರ ಮನೆಗೂ ಯಾರಾದರೂ ಬಂದ್ರು ಅಂತಂದ್ರೆ ದೊಡ್ಡೋರು ಖುಷಿ ಪಡ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಮಕ್ಕಳಂತೂ 100% ಖುಷಿ ಪಡ್ತಾರೆ. ಇದು ಸತ್ಯ ಅಲ್ವಾ? ಯಾಕೆ ಹೇಳಿ? ಮಕ್ಕಳಿಗೆ ಮನೆ ತುಂಬ ಜನ ಇರಬೇಕು, ಅವ್ರ ಜೊತೆ ಆಟ ಆಡಬೇಕು. ಅದು ಯಾವುದೇ ವ್ಯಕ್ತಿ ಆಗಿರಲಿ, ನಾವು ಚಿಕ್ಕವರಿದ್ದಾಗಲೂ ಹಾಗೆ ಮನೆಗೆ ಯಾರಾದರೂ ಬರ್ತಾರೆ ಅಂತಂದರೆ ವಾ ವಾ, ಅವರು ಹೋಗೋ ತನಕ ನಮಗಿರೋ ಖುಷಿಗೆ ಎಲ್ಲೆ ಅನ್ನೋದೇ ಇರೋದಿಲ್ಲ ನೋಡಿ. ಹಾಗೆ ಈ ಮಕ್ಕಳು, ಹಾಗೆ ನಮ್ಮ ಇಶಾನ್ ವಿಹಾನ್ ಇಬ್ಬರು ಒಳ್ಳೆ ಚೆನ್ನಾಗಿ ಆಟ ಆಡ್ತಾ ಅವರಿಗೆ ಟೈಮ್ ಹೋದದ್ದೇ ಗೊತ್ತಾಗ್ಲಿಲ್ಲ ಅನ್ನೋ ತರಹದ ಒಂದು ಅನುಭವ ಸಿಕ್ತು ಅಂತ ಹೇಳ್ಬೋದು. ಸೊ ಇಲ್ಲಿ ಇವರ ದೊಡ್ಡ ಮಗಳು ಧೃತಿ ಇದ್ದಾಳಲ್ಲ, ಅವಳು ಅಬಾಕಸ್ಸಲ್ಲಿ ನಮ್ಮ ಭಾರತ ದೇಶವನ್ನ ಕೂಡ ಪ್ರತಿನಿಧಿಸಿದಾಳೆ. ಹಾಗೆ ಭರತನಾಟ್ಯಂ ಕೂಡ ಕಲಿತಾ ಇದ್ದಾಳೆ, ಜೊತೆಗೆ ಯಕ್ಷಗಾನದಲ್ಲಿ ಕೂಡ ಪರಿಣಿತಳು, ಬಹುಮುಖ ಪ್ರತಿಭೆ ಅಂತ ಹೇಳ್ಬೋದು. ನಿಜವಾಗ್ಲೂ ಅವಳಿಗೆ ಕಂಗ್ರ್ಯಾಚುಲೇಟ್ ಮಾಡಲೇಬೇಕು. ಜೊತೆಗೆ ಇಷ್ಟು ಚಿಕ್ಕ ಏಜಲ್ಲಿ ಇಷ್ಟೆಲ್ಲ ಹವ್ಯಾಸಗಳನ್ನ ರೂಢಿಸ್ಕೊಂಡಿರುವಂತಹ ಅವಳನ್ನ ನೋಡಿದ್ರೆ ನಿಜವಾಗ್ಲೂ ಹೆಮ್ಮೆ ಅನ್ಸುತ್ತೆ. ಈ ಬ್ಯಾಕ್ಗ್ರೌಂಡ್ ನನಗೆ ತುಂಬ ಇಷ್ಟ ಆಯಿತು, ಒಂಥರ ಚೆನ್ನಾಗಿದೆ ಅಲ್ಲ ಫೋಟೋ ಎಲ್ಲ ತಗೊಳ್ಳೋದಕ್ಕೆ, ವಿಡಿಯೋ ಮಾಡೋದಕ್ಕೆ ಕ್ರೇಜ್ ಇದ್ದರೆ ಖಂಡಿತವಾಗಿಯೂ ಈ ಥರ ವಾಲ್ ಪೇಂಟ್ ಅಥವಾ ಟೆಕ್ಸ್ಚರ್ ಅಂತ ಹೇಳ್ತಾರೆ. ಆ್ಯಂಡ್ ಇನ್ನು ವಾಲ್ ಪೇಪರ್ ಅಂತ ಸಿಗುತ್ತೆ. ಏನು ಬೇಕಾದರೂ ಮಾಡಿಸಿದ್ರೆ ಮನೆಯಲ್ಲಿ ಚೇಂಜ್ ಮಾಡ್ತಾ ಇರ್ಬೋದು ಆವಾಗ ಆವಾಗ. ಫೋಟೋಸ್ ಮತ್ತು ವೀಡಿಯೋಸ್ ತುಂಬ ಇಷ್ಟಪಡೋರಿಗೆ ತುಂಬ ಇಷ್ಟ ಆಗುವಂಥದ್ದು ಇದು ಅಲ್ವಾ? ಆ್ಯಂಡ್ ಎಸ್, ಇಲ್ಲಿಂದ ಮತ್ತೆ ನಮ್ಮ ಪಯಣ ಹೊರಟಿದ್ದು ಅವರ ರೆಸ್ಟೋರೆಂಟ್ಗೆ. ಹೌದು, ನೀವು ಮಡಿಕೇರಿಗೆ ಬಂದರೆ ಬಸ್ ಸ್ಟ್ಯಾಂಡ್ ಹತ್ರನೇ ನಿಮಗೆ ಸಿಗುತ್ತೆ ಉಡುಪಿ ಗಾರ್ಡನ್ ಅಂತ ತುಂಬ ಪಾಪ್ಯುಲರ್ ಆಗಿರುವಂತಹ ಒಂದು ವೆಜಿಟೇರಿಯನ್ ರೆಸ್ಟೋರೆಂಟ್. ಈ ಒಂದು ರೆಸ್ಟೋರೆಂಟಲ್ಲಿ ಏನೇನಿದೆ ಅಂತ ಒಂದ್ಸಲ ಹೋಗ್ಬಿಟ್ಟು ನೋಡ್ಕೊಂಡು ಬರೋಣ. ಜೊತೆಗೆ ನಿಮಗೆ ಪಾರ್ಕಿಂಗ್ಗೆ ವಿಶಾಲವಾದಂತಹ ವ್ಯವಸ್ಥೆ ಇದೆ. ಹೌದು, ಎಷ್ಟು ವೆಹಿಕಲ್ಸ್ನ ಬೇಕಾದರೂ ಅಲ್ಲಿ ಪಾರ್ಕ್ ಮಾಡ್ಬೋದು. ಜೊತೆಗೆ ನೀವು ಎಂಟ್ರಿ ಆಗ್ತಿದ್ದ ಹಾಗೆ ನಿಮ್ಮನ್ನ ನೋಡಿ ಈ ಯಕ್ಷಗಾನದ ಪೋಸ್ಟರ್ ಕಣ್ಮನ ಸೆಳೆಯುತ್ತೆ. ಇದು ಧೃತಿಯದ್ದೇ ಯಕ್ಷಗಾನದ ಭಂಗಿ, ಇದು ಪೋಸ್ಟರ್ ತುಂಬ ಚೆನ್ನಾಗಿದೆ ಅಲ್ಲ ನೋಡೋದಕ್ಕೆ. ಆ್ಯಂಡ್ ಒಳಗಡೆ ಎಂಟ್ರಿ ಆಗ್ತಿದ್ದ ಹಾಗೆ ಇದು ಕರಾವಳಿ ಕಡೆಯ ರೆಸ್ಟೋರೆಂಟ್ ಅಂತ ಯಕ್ಷಗಾನದ ಒಂದು ಪೋಸ್ಟರ್ ನೋಡಿನೇ ಹೇಳ್ಬೋದು. ಒಳಗೆ ಎಂಟ್ರಿ ಆಗ್ತಿದ್ದ ಹಾಗೇನೆ ನಿಮಗೆ ಇಷ್ಟು ಸ್ಥಳಾವಕಾಶ ಸಿಗುತ್ತೆ ನಾನ್ AC ವಿಭಾಗದಲ್ಲಿ. ಹೌದು, ಒಂದಿಷ್ಟು ಸ್ಪೇಸ್ ಹೊರಗಡೆ ಸಿಗುತ್ತೆ ನಿಮಗೆ. ಆ್ಯಂಡ್ ಮತ್ತೆ ನೀವು ಒಳಗಡೆ ಎಂಟ್ರಿ ಆಗುವಾಗ ಅಲ್ಲಿ AC ವಿಭಾಗ ಕೂಡ ಸಿಗುತ್ತೆ. ಆಂಬಿಯನ್ಸ್ ತುಂಬಾ ಚೆನ್ನಾಗಿದೆ. ನೀವು ನಾನ್ ACಯಲ್ಲಿ ಕೂತ್ಕೊಂಡ್ರಿ ಅಂತಂದರೆ ಹೊರಗಡೆ ಮಳೆ ನೋಡ್ತಾ ಊಟ ಮಾಡುವಂತಹ, ತಿಂಡಿ ತಿನ್ನುವಂಥ ಅವಕಾಶ ಸಿಗುತ್ತೆ. ಹಾಗೆ ಮಂಜು ಕೂಡ ಇರುತ್ತೆ ಬೇರೆ ಬೇರೆ ಟೈಮಲ್ಲಿ ಅಲ್ವಾ? ಆ್ಯಂಡ್ ಪ್ರಕೃತಿಯ ಆರಾಧಕರಿಗೆ ಖಂಡಿತ ಈ ರೀತಿ ಹೊರಗಡೆ ಕೂತ್ಕೊಂಡು ತಿನ್ನೋದು ಇಷ್ಟ ಆಗ್ಬೋದು. ಆ್ಯಂಡ್ AC ಪ್ರಿಯರಿಗೆ ಖಂಡಿತ ಒಳಗಡೆ ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ಆ್ಯಂಬಿಯನ್ಸ್ ಅಂತೂ ಸೂಪರ್ಬ್ ಆಗಿದೆ. ಆ್ಯಂಡ್ ಕ್ಲೆನ್ಲಿನೆಸ್ ವಿಷಯನೂ ಕೂಡ ಹಾಗೆ ತುಂಬ ಖುಷಿ ಕೊಡುತ್ತೆ ನೋಡುವಾಗಲೇ. ಆ್ಯಂಡ್ ಫುಡ್ ಕೂಡ ಹಾಗೆ ಅಷ್ಟೇ ಟೇಸ್ಟಿಯಾಗಿದೆ. ಇನ್ನು ಏನೇನೆಲ್ಲ ಇಲ್ಲಿ ಸ್ಪೆಷಲ್ ಅಂತ ನಾವು ಜಯಂತಣ್ಣನೇ ಕೇಳೋಣ ಬನ್ನಿ.
ಎಸ್, ಮಡಿಕೇರಿಲಿ ನೀವೇನಾದ್ರೂ ಇದ್ದೀರಿ ಅಂತಂದ್ರೆ ಅಥವಾ ಮಡಿಕೇರಿಗೆ ಬರ್ತಾ ಇದ್ದೀರಿ ಅಂತಂದ್ರೆ, ಸಿಟಿಗೆ ಎಂಟರ್ ಆಗ್ತಿದ್ದ ಹಾಗೆ ನಿಮ್ಮನ್ನ welcome ಮಾಡುವಂತಹ ಹೋಟೆಲ್ ನಮ್ಮ ಕುಂದಾಪುರ ಮೂಲದ ಜಯಂತ್ ಪೂಜಾರಿ ಅವರ ಒಂದು ಒಡೆತನದಲ್ಲಿರುವಂತಹ ಉಡುಪಿ ಗಾರ್ಡನ್. ಎಸ್, ನನ್ನ ಚೇತನ ಅಂಡ್ ಹಸ್ಬೆಂಡ್ ಜಯಂತ್ ಪೂಜಾರಿ ಅವರು. ಸೊ ಹೋಟೆಲ್ ಉದ್ಯಮದಲ್ಲಿ 25 ವರ್ಷಗಳ ಅನುಭವ ಇರುವಂತಹ ಜಯಂತ್ ಅವರ ಉಡುಪಿ ಗಾರ್ಡನ್ಗೆ ಬಂದ್ರೆ ನೀವು ಟ್ರೈ ಮಾಡಲೇಬೇಕಾದಂತಹ ಫುಡ್ ಯಾವ್ದೆಲ್ಲ ಅಂತ ಕೇಳೋಣ ಅಲ್ವಾ? ನಮಸ್ಕಾರ.
ನಮಸ್ತೆ. Welcome to Madikeri.
Thank you so much. ಅವರು ಹಾಗೆಲ್ಲ ನಾನು ಕ್ಯಾಮರಾ ಕರೆದ ತಕ್ಷಣ ನನಗೆ ಎಷ್ಟು ಬ್ಯುಸಿ ಇದ್ರು ಅಂತಂದ್ರೆ ಅದರ ಮಧ್ಯದಲ್ಲಿ ಇಟ್ಕೊಂಡು ಬಂದು ಕೂರಿಸ್ಕೊಂಡಿದ್ದೀನಿ ಈಗ. ಸೊ ಉಡುಪಿ ಗಾರ್ಡನ್ ಅಲ್ಲಿ ತುಂಬಾನೇ ಸ್ಪೆಷಲ್ ಅಂಡ್ ಟೂರಿಸ್ಟ್ಗಳು ಇಲ್ಲಿಗೆ ಬರುವವರು ಟೇಸ್ಟ್ ಮಾಡಲೇಬೇಕು ಅನ್ನುವಂಥ ಟಾಪ್ ಫುಡ್ ಬಗ್ಗೆ.
ನಮ್ಮಲ್ಲಿ ವೆಜಿಟೇಬಲ್ಸ್ ಎಲ್ಲ ಮಾಡ್ತೀವಿ. ಅಂದರೆ ಥಾಯಿ ಐಟಮ್ ಎಲ್ಲ ಮಾಡ್ತೀವಿ. ಥಾಯಿ ಪನ್ನೀರ್, ಥಾಯಿ ಮಶ್ರೂಮ್, ಥಾಯಿ ಬೇಬಿಕಾರ್ನ್ ನಮ್ಮದೇ ಸ್ಪೆಷಲ್ ಆಗಿ ನಾವೇ ಮಾಡೋದು. ಮತ್ತೆ ನಮ್ಮಲ್ಲಿ UG special ಅಂದರೆ ಉಡುಪಿ ಗಾರ್ಡನ್ ದಮ್ ಬಿರಿಯಾನಿ ಮಾಡ್ತೀವಿ. ಅದು ತುಂಬ ಚೆನ್ನಾಗಿರ್ತದೆ, ಫೇಮಸ್ ಇದೆ ಇಲ್ಲಿ. ಎಲ್ಲ ಬಂದು ಟೇಸ್ಟ್ ನೋಡ್ತಾರೆ ಎಲ್ಲ. ನಮಗೆ ರಿವ್ಯೂಸ್ ತುಂಬ ಬಂದಿದೆ ಅದ್ರ ಬಗ್ಗೆ. ಕಸ್ಟಮರ್ ಒಪಿನಿಯನ್ ಬಂದಿದೆ.
ನಾನು ಟೇಸ್ಟ್ ಮಾಡಿದೆ ಇವತ್ತು, ತುಂಬಾ ಸೂಪರ್ ಆಗಿತ್ತು ವಿಡಿಯೋದಲ್ಲಿ.
ಬನ್ನಿ. ನಮ್ಮ ಹೋಟೆಲನ್ನು ರಿವ್ಯೂಸ್ ನೋಡ್ಬಿಟ್ಟು ಬನ್ನಿ. ಬಂದರೆ ನಿಮಗೆ ಗೊತ್ತಾಗ್ತದೆ ಹೋಟೆಲಲ್ಲಿ ಯಾವ ಥರ ನಾವು ಅಂದರೆ ನಮಗೆ ನಾವು ಯಾವುದೇ ಆ್ಯಡ್ ಎಲ್ಲ ಹಾಕಲ್ಲ. ನಮಗೆ ಕಸ್ಟಮರೇ ಆ್ಯಡ್.
Customer king.
ಕಸ್ಟಮರೇ ಕಿಂಗ್, ಕಸ್ಟಮರೇ ನಾವು ಕಿಂಗ್ ಅಂತ ಹೇಳ್ಬೋದು.
ಎಸ್, ಖಂಡಿತ.
ಮೌತ್ ಟು ಮೌತ್ ಬರಬೇಕು, ಅದರಿಂದ ನಮಗೆ ಹೋಟ್ಲಿಗೆ ಕಸ್ಟಮರ್ ಆಗ್ತದೆ. Thank you.
Super. ನನಗಂತೂ ತುಂಬಾ ಖುಷಿ ಆಯಿತು. After a long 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 time ಅಂತ ಹೇಳ್ಬೋದು, ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಚೇತನನ ಮೀಟ್ ಮಾಡಿದ್ದು. ಹಾಗೆ ಜಯಂತಣ್ಣ ಕೂಡ ಹಾಗೆ ಬಹಳಷ್ಟು ವರ್ಷಗಳ ಎಕ್ಸ್ಪೀರಿಯನ್ಸ್, ಹಾಗೆ ಹೋಟೆಲ್ ಉದ್ಯಮದಲ್ಲಿ ಅಪಾರವಾದಂಥ ಯಶಸ್ಸನ್ನು ಕಂಡಿದ್ರು ಕೂಡ ಅವರ ಸಿಂಪ್ಲಿಸಿಟಿ ನನಗೆ ತುಂಬಾ ಇಷ್ಟ ಆಗಿದ್ದು. ಆ್ಯಂಡ್ ಜೊತೆಗೆ ವ್ಯಕ್ತಿತ್ವ ಕೂಡ ಖಂಡಿತವಾಗಿಯೂ ಹೌದು. ಅದೆಷ್ಟೋ ಕಷ್ಟಗಳನ್ನು ಅನುಭವಿಸಿ ಸಾಧನೆಯ ಒಂದು ಮೆಟ್ಟಿಲನ್ನು ತುಳಿಯುವಾಗ ಹಿಂದೆ ತಿರುಗಿ ನೋಡಿದಾಗ ನಮಗೆ ಹೆಮ್ಮೆ ಅಂತ ಅನ್ನಿಸ್ಬೇಕಂತೆ. ಅಂತಹ ಒಂದು ಎತ್ತರಕ್ಕೆ ಏರಿದಂತಹ ವ್ಯಕ್ತಿ ಅಂತಂದರೆ ಅದು ಜಯಂತ್ ಪೂಜಾರಿ ಅವರು. ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಅವರ ಹೋರಾಟದ ದಿನಗಳು, ಎದುರಾದಂತಹ ಚಾಲೆಂಜಸ್, ಅದನ್ನೆಲ್ಲ ಅವರು ಫೇಸ್ ಮಾಡಿದಂತಹ ಬಗೆ, ಇದನ್ನೆಲ್ಲ ಕೇಳ್ತಾ ಇದ್ದಾಗ ನನ್ಗನ್ಸಿದ್ದು ನಿಜವಾಗ್ಲೂ ಇಂತಹ ಸ್ಫೂರ್ತಿ ಕತೆಗಳು ಇಂದಿನ ಪೀಳಿಗೆಗೆ ಬೇಕು ಅಂತ ಅಲ್ವಾ? ಕಷ್ಟಪಡದೇ ಇದ್ರೆ ಜೀವನದಲ್ಲಿ ಖಂಡಿತ ಸುಖ ಸಿಗೋದಿಲ್ಲ. ಯಾವಾಗ ಯಾರಿಗೆ ಟಫೆಸ್ಟ್ ಸಿಚುವೇಶನ್ಗಳು ಲೈಫಲ್ಲಿ ಎದುರಾಗುತ್ತವೋ ಆಗ ಒಬ್ಬ ಪರಿಪೂರ್ಣ ವ್ಯಕ್ತಿ ನಮ್ಮ ಕಣ್ಮುಂದೆ ಬರೋದಕ್ಕೆ ಸಾಧ್ಯ ಅಲ್ವಾ? ಅದನ್ನ ಇಂದಿನ ಪೀಳಿಗೆಗೆ ಹೇಳ್ಕೊಡ್ಬೇಕಾದಂಥ ಅವಶ್ಯಕತೆ ಖಂಡಿತವಾಗಿಯೂ ಇದೆ. ಲೈಫ್ ತುಂಬ ಈಸಿ ಅಂತ ಅನ್ಸಿದ್ರೆ ಮನುಷ್ಯ ಯಾವುದನ್ನೂ ಕೂಡ ಮಾಡೋದಕ್ಕೆ ಹೋಗೋದೇ ಇಲ್ಲ, ಎಲ್ಲಾನು ಈಸಿಯಾಗಿ ತಗೊಂಡ್ಬಿಡ್ತಾನೆ. ಆಗ ಅವನ ಪ್ರಗತಿ ಕೂಡ ಸಾಧ್ಯ ಇಲ್ಲ. ಏನಂತೀರಾ? ಇದು ಇವತ್ತಿನ ವಿಡಿಯೋ. ಇಂತಹ ಒಂದಿಷ್ಟು ವಿಚಾರಗಳ ಜೊತೆ ಮತ್ತೆ ಮತ್ತೆ ವಾಪಸ್ ಬರ್ತಾನೆ ಇರ್ತೀನಿ. ನಮಸ್ಕಾರ.